ಅದೆಂತದು ಗೊತ್ತುಂಟಾ?
ಎಂತದು?
ಅಂಬು.
ಯಾವ ಅಂಬು? ಅಂಬು ಆ ಬಾಣ ಇದು ಬಾಣ.
ಬಾಣ. ಏಯ್! ಅದು ಬಿಸಾಡ್ಲಿಕ್ಕೆ ಮತ್ತೆ
ಬಿಸಾಡ್ಲಿಕ್ಕೆ ಅಲ್ಲ, ಆಟಕ್ಕೆ ಆಟ ತೋರಿಸುವುದಕ್ಕೆ. ಇದೊಂದು ವಿಶೇಷ ರೀತಿಯ ಆಟ ನೋಡಿ. ಬಾಣ ಕಾಣ್ತದಾ?
ಕಾಣ್ತದೆ.
ಕಾಣ್ತದ ಕಾಣ್ತದಲ್ಲ? ಅದರ ಮೇಲೆ ನಾನು ಈಗ ಬಟ್ಟೆಯನ್ನು ಹಾಕಿದ್ದೇನೆ.
ಹಾ,
ಈಗ ಬಾಣ ಕಾಣ್ತದ?
ಬಟ್ಟೆ ಹಾಕಿದ್ರೆ ಕಾಣುದಿಲ್ಲ.
ಕಾಣುದಿಲ್ಲ.
ಹಾ, ಏನು
ಈಗ ಏನು ಮಾಡ್ತೇನೆ ಗೊತ್ತಾ? ಬಟ್ಟೆಯನ್ನು ಮುಟ್ಟದೆ ಬಾಣವನ್ನು ತೆಗಿತೇನೆ.
ಇದು ಆಗ್ಲಿಕ್ಕಿಲ್ಲ, ಆಗ್ಲಿಕ್ಕಿಲ್ವಾ?
ಏ ಆಗ್ಲಿಕ್ಕಿಲ್ಲ.
ಹಾ
ಹಾಗಾದ್ರೆ ನಾನು ಈ ಮೊದಲು ಮಾಡಿದ್ದಕ್ಕೆ ಬೆಲೆ ಇಲ್ವಾಗಿದ್ರೆ ಯಾರಿಗೊತ್ತು?
ಯಾರಿಗ್ ಗೊತ್ತು?
ನನ್ನ ಮನೆಯಲ್ಲಿ ಬಂದು ಗೋಡೆ ನೋಡಿ ಎಷ್ಟು ಉಂಟು ಅಂತ ಪ್ರಶಸ್ತಿ ಪತ್ರ ಇಂಥದ್ದು ಮಾಡಿ ಗೋಡೆ ಓಡ್ಲಿಕ್ಕೆ ಮಾಡಿ
ಹಾ, ಹೌದಾ? ಇಂಥದ್ದಕ್ಕೆ ಸಿಕ್ಕಿದ್ದ? ಅದು ಹಾಗೆ ಪ್ರಶಸ್ತಿ ಒಳ್ಳೆ ಕಾರ್ಯ ಮಾಡಿದವರಿಗೆ ಸಿಗ್ಲಿಕ್ಕಿಲ್ಲ, ಗೊತ್ತುಂಟು ನಮಗೆ.
ದೂರ ನಿಲ್ಲಿ.
ಬೇಡ, ಆಗ್ಲಿಕ್ಕೆ ಇಲ್ಲ.
ಆಗ್ತದೆ ಅಂತ ಬಟ್ಟೆಯನ್ನು ಮುಟ್ಟದೆ ನಾನು ಬಾಣ ತೆಗಿತೇನೆ ಅಂತ ಆಗ್ತದಯ್ಯ ನೋಡಿ ನೀವು.
ಆಗ್ಲಿಕ್ಕಿಲ್ವಾ ಸುಮ್ಮನೆ?
ಆಯ್ತು ಬಿಡಿ.
ಆಮೇಲೆ ಈಗ ಬಾಣ ಕಾಣುವುದಿಲ್ಲ, ಬಟ್ಟೆಯ ಕೆಳಗುಂಟು ನೋಡಿ.
ಹಾ,
ನನ್ನ ಬಾಣ ಬಿಸಾಡಿದ್ದ ಇವ, ನನಗೊತ್ತಿಲ್ಲ.
ಯಾರು ನಿನ್ನನ್ನು ಕರೆದದ್ದು? ಯಾರು
ಕರ್ತವ್ಯ ಯಾರವ?
ಈಗ ನನಗೊತ್ತಿಲ್ಲ, ನನಗೆ ನನ್ನ ಬಾಣ ಬೇಕು.
ಓ ಬಾಣ ಕೊಡ್ತೇನೆ, ನೀನು ಅಳಬೇಡ.
ಹಾ, ನೀನು ಬಿಸಾಡಿದ್ದಿ ಇಲ್ಲದ್ರ
ಬಟ್ ಅಲ್ಲ, ಬಿತ್ತ ಬಿತ್ತ ತೆಗ್ದ
ಯಾರು? ನೀನು ಉಂಟು ಪುಣ್ಯಾತ್ಮ ಅದ್ರ ಅಡಿಯಲ್ಲಿ.
ಎಲ್ಲಿ? ಮತ್ತೆ ನಾನೆಂತದ್ದು ಹೀಗೆ ತೆಗ್ದದ್ದು?
ಸುಳ್ಳು ಹೇಳಬೇಡ, ಉಂಟು ಅದರಲ್ಲಿ.
ಓಂ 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 ಈಗ ಮಾಡಿದಲ್ಲ,
ಹೌದಾ? ಮಂತ್ರಶಕ್ತಿಯಲ್ಲಿ ಉಂಟು,
ತೆಗ್ದ ಆಯ್ತಾ? ಬಟ್ಟೆಯನ್ನು ಮುಟ್ಟದೆ ನಾನು ತೆಗ್ದದಲ್ವಾ?
ಉಂಟು ಪುಣ್ಯಾತ್ಮ ಅದು
ಯಾರು ಹೇಳಿದ್ರು ಉಂಟು, ಅದರ ಅಡಿಯಲ್ಲಿ ಉಂಟು.
ಇಲ್ಲ, ಬೇಕಿದ್ರೆ ನೀವು ಬಟ್ಟೆ ತೆಗೆದು ನೋಡಿ. ಬಟ್ಟೆಯನ್ನು ಮುಟ್ಟದೆ ಬಾಣ ತೆಗ್ದೆ. ಚಪ್ಪಾಳೆ ಚಪ್ಪಾಳೆ ಮಾಡಿರಿ. ಬಟ್ಟೆಯನ್ನು ನಾನು ಮುಟ್ಟಿದ್ದೇನ? ನೀವೆಲ್ಲ ಮುಟ್ಟಿದ್ದು, ನಾನು ತೆಗ್ದೆ.
ನೀ ಇದಕ್ಕೆಲ್ಲ ಕೇಳಿದ್ರೆ ಚಪ್ಪಾಳೆ ಬಡಿಬೇಕಷ್ಟೇ.
ಎಂತದ್ದು
ಅದಂಬು
ಅವನಿಗೆ ಮುಗಿಲಿ.
ಅದಂಬು
ನಮ್ಮನ್ನು ಎಂತದ್ದು ಮಾಡುದಿಲ್ಲ.
ಏನು ಏನು ಆಟ?
ಆಟ ಒಳ್ಳೆಯದಿಲ್ಲ.
ಏನು ಒಳ್ಳೆ ಆಟದಲ್ಲಿ ಸ್ವಾರಸ್ಯ ಬೇಕು, ಗೊತ್ತಾಯ್ತಾ?
ಹಾಗಿದ್ರೆ ಆಟವನ್ನು ಇಲ್ಲಿಗೆ ನಿಲ್ಲಿಸುವ.
ಹಾ, ಆಟವನ್ನು ನಿಲ್ಲಿಸುದ.
ಹಾ ಅಲ್ಲ, ಆಟ ಅದಲ್ಲ, ಈ ಆಟವನ್ನು ನಿಲ್ಲಿಸುವ.
ಅದಾಗುದಿಲ್ಲ. ಮಂಗಳ ಮಾಡಿದ ಆಟ ನಿಲ್ಲಿಸಾಗುದಿಲ್ಲ.
ಹಾ, ಯಾವ ಸ್ಪರ್ಧೆ?
ನಾವೊಂದು ಸ್ಪರ್ಧೆ ಇಟ್ಟುಕೊಳ್ಳುವ, ಓಟದ ಸ್ಪರ್ಧೆ.
ಓಟದ ಸ್ಪರ್ಧೆ.
ಹೌದು, ಓಡುದು, ಮೂರು ಜನ ಓಡುದು.
ಅದು ಹೇಗೆ? ಹಾ ಹಾ
ಯಾರು ಪ್ರಥಮ ಅಲ್ಲಿಗೆ ತಲುಪುತ್ತಾರೋ ಅವರಿಗೆ ಪ್ರಶಸ್ತಿ ಕೊಡುವುದು ಅಂತ ಒಂದು ತೀರ್ಮಾನ.
ಹಾ, ಅದು ಕ್ರಮವೇ ಹಾಗೆ, ನೀನು ಹಾಗೆ ಹೇಳಬೇಕಾದಿಲ್ಲ.
ಆ ಓಡುದು.
ಪ್ರಥಮವಾಗಿ ಯಾರು ತಲುಪ್ತಾರೋ ಅವರಿಗೆ ಪ್ರಶಸ್ತಿ.
ಹಾ ಮೊದಲು ಈ ಓಟದಲ್ಲಿ ಮೂವರಲ್ಲಿ ತಲುಪುದು ನಾನೇ.
ನೀನು ಅದು ಹೇಗೆ ಅಷ್ಟು ಧೈರ್ಯವಾಗಿ ಹೇಳ್ತೀ?
ಬಾಕ ಸುಮ್ಮನೆ
ನನಗೆ ವಿಶ್ವಾಸ ಉಂಟು.
ಹಾ, ಹೌದಾ?
ಎಷ್ಟು ಓಡಿದ್ದೇನೆ ಗೊತ್ತುಂಟು ನಾನು.
ಹೌದಾ? ಹೌದು.
ಯಾರಾದ್ರೂ ಹೊಡೆಯುವುದಕ್ಕೆ ಬಂದಾಗ ಓಡಿದ್ದ?
ಎಂತದ ಹಾಗೆ ಸ್ಪರ್ಧೆಯಲ್ಲಿ ಓಡಿದ್ದು. ಮತ್ತೆ ಒಂದು, ನೀವು ಹೇಗೆ ಓಡುದು?
ನಾವು ಮುಂದೆ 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 ಓಡುದು ಹೀಗೆ.
ನನ್ನ ವಿಶೇಷ ಇಲ್ಲಿ ಇದು. ನೀವು ಮುಂದೆ ಮುಂದೆ ಓಡಿದ್ರೆ ನಾನು ಹಿಂದೆ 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 ಹಿಂದೆ.
ಏ, ಹಿಂದೆ ಹಿಂದೆ ಓಡಿದ್ರೆ ಎಲ್ಲಿಯಾದ್ರೂ ಪಾಡು ಬಾವಿ ಇದ್ರೆ ಅದಕ್ಕೆ ಬಿದ್ದರೆ
ಹಾ. ನನಗೆ ಗೊತ್ತಾಗ್ತದೆ, ಹಿಂದಿಂದಲೇ ಗೊತ್ತಾಗ್ತದೆ ಹೊಂಡ ಉಂಟು ಅಂತ.
ನಿನಗೆ ಹಿಂದೆ ಕಣ್ಣು ಉಂಟಾ?
ಅದು ಜ್ಞಾನ ದೃಷ್ಟಿ ಉಂಟು ನನಗೆ.
ಹೌದಾ?
ಹೌದು, ಓಡಿದ್ದಾರೆ.
ಆ, ಓಡಿದ್ಯಾ ನೀನು? ಹಾ ಹಾ, ನೀವು ಓಡುವುದಕ್ಕೆ ಅಲ್ಲಿ ಅಭ್ಯಾಸ ಮಾಡಿದ್ದು ಅಂತ?
ಆದ್ರೆ ನಾವು ಮೂವರು ಓಡುದು ಪ್ರಶಸ್ತಿ ಹೌದಿಲ್ಲಿ ಓಡುದಕ್ಕೆ ಯಾರಾದ್ರೂ ಓಡಿಸಿದ್ರೆ ಓಡುದು.
ಹಾ, ಈಗ ಸ್ಪರ್ಧೆ. ಹಾ, ಅದೆಂತದ?
ಗೆರೆ ಅದು ಯಾಕೆ ನಿಲ್ಲುವುದಕ್ಕೊಂದು ಕ್ರಮ ಇಲ್ವಾ?
ಕ್ರಮ ಉಂಟಾ?
ಗೊತ್ತುಂಟು. ಮತ್ತೆ
ಹಾ
ಹೇಗೆ ಕ್ರಮ?
ಕಾಲೆಲ್ಲ ಮುಂದೆ ಇಡುವಾಗ ಗೆರೆಯಲ್ಲೇ ಇರಬೇಕು.
ಹಾ, ಗೆರೆ ಅಲ್ಲೇ ಉಂಟಲ್ಲ, ಗೆರೆ ಅಲ್ಲೇ ಉಂಟಲ್ಲ,
ಗೆರೆ ಅಲ್ಲೇ ಉಂಟು, ಮುಂದೆ ಇಡುವಂತ ಕಾಲು ಗೆರೆಯಲ್ಲೇ ಇರಬೇಕು ಅಂತ.
ಅದು ಯಾವ ಕಾಲು ಇಡಬೇಕು?
ನಿಮಗೆ ಯಾವುದು ಅನುಕೂಲವೋ ಹಾಗೆ.
ಹಾ,
ಹಾ, ಇಡಿ. ನಿನ್ನ ಕಾಲಿಗೆ ಹೊಡಿತೇನೆ ಈಗ. ಮತ್ತೆ ಗೆರೆಯಿಂದ ಮುಂದೆ ಯಾಕೆ ನಾನು ಕಾಲಿಗೆ? ನಾನು ಹೇಳಿದದ್ದು ಗೆರೆಯಲ್ಲೇ ಇರಬೇಕು.
ಈ ಕಾಲು ಗೆರೆಯಲ್ಲಿ ಉಂಟಲ್ಲ, ಹಿಂದಿನದ್ದು.
ಈ
ಇನ್ನು ಎರಡು ಕಾಲು ಹೇಳಿಲ್ಲ, ಒಂದು ಕಾಲು ಮಾತ್ರ ಹೇಳಿ.
ಆ ಮುಂದೆ ಇಡುವಂತ ಕಾಲು ಗೆರೆಯಲ್ಲಿ ಇರಬೇಕು ಅಂತ.
ಹಾಗಿದ್ರೆ ಹೀಗೆ ಮಾಡಿದ್ರೆ ಆಯ್ತು.
ಹಾಗೆ ಆಯ್ತು. ಸ್ವಲ್ಪ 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 ಇದೆ. ಆ, ನೀವು ಹೀಗೆ, ನಾನು ಹೀಗಲ್ಲ. ನಾನು ಒಂದು ಎರಡು ಮೂರು ಹೇಳ್ತೇನೆ. ಮೂರು ಹೇಳಿ ಆದ ಮೇಲೆ ಓಡ್ಬೇಕಾಯ್ತಾ? ತಿರ್ಗಿ ಅಲ್ಲಿಗೆ ಒಲ್ಲಿ ಅಲ್ಲಿ ನೋಡಿ.
ನಾವು ಮುಂದೆ ಓಡು, ನೀನು
ಹಾ, ನಾನು ಹಿಂದೆ ಇದೆ ಹೀಗೆ, ನಾನು ಹೀಗೆ.
ಏ, ಏ, ನಿನ್ನ ಕಾಲಲ್ಲಿ ನಿನ್ನ ಕಾಲಿಗೆ ಬಡಿತೇನೆ ಈಗ.
ನಿನ್ನ ಕಾಲು
ನೀವು ನನ್ನ ಕಾಲನ್ನು ನೋಡಿದ್ ಯಾಕೆ?
ಮತ್ತೆ ನೋಡದ, ನಮಗೊಂದು ನ್ಯಾಯ, ನಿನಗೊಂದ.
ನನ್ನ ಕಾಲ್ ನಮ್ಮದೆಲ್ಲ ವಿಮರ್ಶೆಗೆ ಇಲ್ಲ.
ಓಹೋ,
ಕ್ರಮ ಸರಿ ಇರಬೇಕು, ಎಲ್ರಿಗೂ ಒಂದೇ ರೀತಿ, ಗೊತ್ತಾಯ್ತಾ?
ಆಯ್ತು, ನೀವು ಅಲ್ಲಿ ನೋಡಿ, ಅಲ್ಲಿ ನೋಡಿ. ಮೂರು ಹೇಳಿದ ಮೇಲೆ ಓಡುದು. ಒಂದ
ಒಂದು.
ಎಂತದ್ದು ನಾನಿಲ್ಲಿ ಪಾಠ ಮಾಡೋದಕ್ಕೆ ನಿಂತದ್ದು ನಿಮಗೆ? ನೀವು ಹೇಳಲಿಕ್ಕಿಲ್ಲ, ಒಬ್ಬ ಸೂಚನೆ ಕೊಡುದು. ಒಂದು ಎರಡು ಮೂರು.
ಈಗ ನಾವು
ಸೂಚನೆ ಕೊಡ
ನೀವು ಹೇಳಲಿಕ್ಕಿಲ್ಲ.
ಹೇಳಲಿಕ್ಕಿಲ್ಲ ಅಷ್ಟೇ ಅಲ್ವಾ?
ಸೂಚನೆ ಕೊಡೋದಕ್ಕೆ ಬೇರೆ ಯಾರನ್ನಾದ್ರೂ ಕರೀತಾರೆ.
ಇಲ್ಲ ಇಲ್ಲ, ಅವರಿಗೆ ಬೇಡ ನಮಗೆ, ಅದು ಸರಿಯಾಗಲಿಕ್ಕಿಲ್ಲ.
ಆಯ್ತು,
ಅವರು ಒಂದು ಎರಡು ಹೇಳಿ ಪುನಃ ಒಂದು ಹೇಳಿ ಅವರು.
ಆಯ್ತು, ಬೇಗ ಹೇಳು.
ಹಾ, ಬೇಗ.
ಒಂದು ಎರಡು ಮೂರು.
ಸೋತ
ಸೋತ ಇಲ್ಲ, ನಾವು ಆರಂಭಿಸಿದ್ದೇವೆ.
ಸೋತ ಸೋತ.
ಎಂತದ್ದು ಓಡ್ಲಿಕ್ಕೆ ಗೊತ್ತಿಲ್ಲ.
ಅವನಿಗೆ ಓಡ್ಲಿಕ್ಕೆ ಗೊತ್ತಿಲ್ಲ.
ಏನು ನಿಮಗೆ ಅವಸರ ಏನು?
ಹಾ, ಒಂದು ಎರಡು ಮೂರು ಹೇಳಿದ ಮೇಲೆ ಓಡಬೇಕು ಅಂತ ಹೇಳಿದಲ್ಲ,
ನಾನು ಎಂತ ಹೇಳಿದ್ದು? ನಾನು ಮೂರು ಹೇಳಿದ್ದೆ?
ಅಲ್ಲ,
ಹೇಳಿದ್ದಿ,
ಹೇಳಿಲ್ಲ.
ಮೂರು ಹೇಳಿದ್ದೆ, ಮೂರು ಹೇಳಿದ್ದಿ,
ಒಂದು ಎರಡು ಹೇಳಿದ್ದೇನೆ, ಮೂರು ಹೇಳಿಲ್ಲ.
ಹೇಳಿದ್ಯಾ,
ನೀನೇ ಕೂಡ ಮೂರು ಹೇಳಿಲ್ಲ.
ಮೂರು ಹೇಳಿದ್ದಿ.
ಹೇಳಿದ್ಯಾ?
ಇಲ್ಲ, ನಾನು ಮೂವ್ ಮಾಡಿದ್ದಷ್ಟೇ.
ಹಾ,
ಮೂರು ಯಾವಾಗ?
ಅಷ್ಟು ಬೇಗ ಆಗ್ತದ?
ಆಗುದಿಲ್ಲ.
ಸ್ವಲ್ಪ ಹೊತ್ತಾಗ್ಬೇಕು.
ಹಾ ಹಾ ಹಾ, ಬೇಗ ಹೇಳು.
ಹಾ, ಅಲ್ಲಿ ಒಂದು ಎರಡು ಮೂರು.
ವಿನೋದಕ್ಕಾಗಿ ಅವರನ್ನು ನಾವು ಮಾತಾಡಿಸಿದ್ದೇವೆ. ಕುದುರೆ ನಮ್ಮ ವಶದಲ್ಲಿದೆ, ಬಿಡಿಸಿಕೊಂಡು ಹೋಗುವುದಕ್ಕೆ ಯಾರು ಬರ್ತಾರೋ ನಿರೀಕ್ಷೆಯಲ್ಲಿರುವ.
ಅಷ್ಟೇ.
ಏಯ್, ಬಾರ ಇಲ್ಲಿ. ಇಲ್ಲಿ ಬಾ. ಇಲ್ಲಿ ಬಾ. ಬಾರ ಇಲ್ಲಿ. ಇಲ್ಲಿ ಬಾ.
ಕುಶಲ್ ಕುಶಲ್ ಕುಶಲ್
ಯಾರು?
ಬಿಡಿಸ್ತೇನೆ. ಹಾ,
ಕುಶಲ್ ಅವರು, ಕುಶಲವರು ಎನ್ನುವ ಹಾಗೆ ನಮ್ಮ ಹೆಸರು.
ಕುಶಲ್ ಅವರವರು.
ಹಾ, ಹಾಗಾಗಿ ಅವರನ್ನು ತಡೆದು ಬಿಡಿಸಿಕೊಂಡಿದ್ದೇನೆ. ಯಾವನನ್ನು ಕಟ್ಟಿಕೊಂಡು ಹೋಗುತ್ತಾ ಇದ್ದೀರಲ್ಲ, ಯಾವ ಕಡೆಗೆ ಎಲ್ಲಿ ಹೋದರೂ ಕೂಡ ನಿಮ್ಮನ್ನು ಬಿಡ್ಲಿಕ್ಕಿಲ್ಲ. ನಮ್ಮ ತಳ್ಳಿ ಎಂತದು?
ತಳ್ಳಿ ಸೌತೆಕಾಯಿ ತಳ್ಳಿ.
ಹಾ, ಅಲ್ಲ
ಎಲ್ಲ ಮುಳ್ಸೌತೆ.
ನಮ್ಮ ತಳ್ಳಿಗೆ ಬಂದಿರಿ ಅಂತಾದ್ರೆ ನಿಮ್ಮ ಅವಸಾನ ಆಗುತ್ತೆ, ಎಚ್ಚರ. ಏನು ನನ್ನನ್ನು ಗದರಿಸ್ತೀಯ?
ಬಲದಲ್ಲಿ ನೀವು ಇಬ್ಬರು ಕುಳಿತುಕೊಳ್ಳಿ, ನಾವು ಮಾತಾಡ್ತಾ ಇರುವ.
ಒಂದಕ್ಕೊಂದು ಉಚಿತ ಬನ್ನಿ.
ಅಮ್ಮನನ್ನು ಕಳಿಸಿ ಹೋಗುವ.
ಅವಸರದಿ ಬಳಿಗೈದು
ಇವ್ರು ಹೋಗಿ ಆಯ್ತಾ? ಒಳ್ಳೆ ಕೆಲಸ ಮಾಡ್ತಾರೆ ನೋಡ್ರಿ.
ಅವಸರದಿ ಬಳಿಗೈದು ನೋಡಿದವಳ ಚೆಲುವಿಗೆಯ ಆ, ಆ, ಅಮ್ಮಯ್ಯ ಇವನೆಂತ ಚೆಲುವ ವಾವರೇ
ವಾರೇ.
ಅಮ್ಮಯ್ಯ.
ಅಮ್ಮಯ್ಯ ಇವನೆಂತ ಚೆಲುವ ವಾವಾರೆ ನಮ್ಮ ಭವನದ ಏತಿರುವ, ನಮ್ಮ ಭವನದ ಯಾರಿಗೆ ಇಂತಿರುವ ಈ ಚೆಲುವ. ಕಮ್ಮಗೋಲವು ತುಂಬ ತಂಬ, ಕಮ್ಮಗೋಲವು ತುಂಬ ತಂಬ, ತೆಗೆದ ತುಮ್ಮೆಂತಿದೆ ತುಮ್ಮೆಂತಿದೆ ಇದು ಪ್ರಣಯದ ರಂಬ. ಅಮ್ಮಯ್ಯ ಇವನೆಂತ ಚೆಲುವ ವಾವರೇ ನಮ್ಮ ಭವನದ ಯಾಕಿರುವ ಈ ಚೆಲುವ, ಯಾಕಿರುವ ಈ ಚೆಲುವ. ಆಗ ಆಗ ಅಮ್ಮಯ್ಯ
ಅಮ್ಮಯ್ಯ ವಾ ವಾ ರೇ ಇವನೆಂತ.
ಮೂಷಿಕವಾದ ಮೋದಕ ಹಸ್ತ.
ಆ ಓ ಓ.
ಮೂಷಿಕ ವಾಹನ ಮೋದಕ ಹಸ್ತ ಅಜಾಂಕುಶಧರ ಕಮಲ ಪ್ರಸನ್ನ ಮೂಷಿಕ ವಾಹನ ಮೋದಕ ಹಸ್ತ ಅಜಾಂಕುಶಧರ ಕಮಲ ಪ್ರಸನ್ನ ಗಜಮುಖ ನಾನಿನ್ನ ಪಾದವ ನೆನೆವೆ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ತತಿ ದಿನ್ನ ತ ದಿನ್ನ ತ ದಿನ್ನ ತ ದಿನ್ನ ದಿನ್ನ ತ ದಿನ್ನ ತ ದಿನ್ನ ತ ತತೋ ದಿನ್ನೋ ತೋ ದಿನ್ನೋ ದ ದಿನ್ನ ತ ದಿನ್ನ ದಿನ್ನೋ ತ ದಿನ್ನ ತ ದಿನ್ನ ತ ತದೈ ದಿನ ತೈ ದಿನ ತೈ ದಿನ ತೈ ದಿನ ತೈ ದಿನ ತ ದಿನ ದಿನ ತ ದಿನ ತೈ ತ ತ ತ ತರೆಯಳು ರಂಜಿಸುವ ಆಗ ಆ ಓ ತರೆಯಳು ರಂಜಿಸುವ ಮದವುರ ಪುರ ತೋಳು ನೆಲೆಸಿರುವ ಮದವುರ ಪುರ ತೋಳು ನೆಲೆಸಿರುವ ಕರುಣೋದಿ ನಿಜ ಕಿಂಕರರಿಗೊಳಿದು ಕರುಣೋದಿ ನಿಜ ಕಿಂಕರರಿಗೊಳಿದು ಮನದಿರವನು ಪಾಲಿಸುತ್ತಿರುವ ವಿನಾಯಕ ಆಲಿದು ಗಜವದನ ಸುಗುಣ ವಿಶಾಲತಯ ಸದನ ಸುಗುಣ ವಿಶಾಲತಯ ಸದನ ತತ್ತೀ ದಿನ್ನ ತಾದಿನ್ನೋ ತೋದಿನ್ನೋತ ಏಂದ ದಿನ್ನ ತಾದಿನ್ನ ತಾದಿನ್ನ ತ ತತ್ತೋಂ ದಿನ್ನ ತಾದಿನ್ನೋ ತೋದಿನ್ನೋದ ತಿತ್ತೋಂ ದಿನ್ನ ತಾದಿನ್ನ ತೇ ದಿನ್ನ ತ ತದೈ ದಿನ ತೈ ದಿನ ತೈ ದಿನ ತೈ ದಿನ ತೈ ದಿನ ದಿನ ತೈ ದಿನ ತಾ ದಿನ ತೈ ತತ್ತ ಒಂದೇ ದೇವರು ದೇವ.